ಅದು ಅದ್ರಲ್ಲಿ ಪ್ರೈಸ್ ಮಾಡ್ದೋದ್ರು ಹಿಂಗೆ ಏನೋ ಎಡವಟ್ ತಪ್ಪವನ್ನ ತಂದು ನಾಲ್ಕು ದಿನ ಸಾಕಿದ್ರು ದೇವ್ರು ಕಾಪಾಡ್ತಾನೆ ಎಲ್ಲಾರು.
ಹಾ ಹಂಗೆ ಅಣ್ಣ ಹೇಳಿದ್ಯಲ್ಲ ಸಾಕ್ಬೇಕು.
ಅನುಕೂಲ ಇದ್ದಾರ ನಾವು ತಂದು ಸಾಕ್ಬೇಕು. ಈಗ ಎಲ್ಲರಿಗೂ ಇಡೀ ಕರ್ನಾಟಕಕ್ಕೆ ಇದ್ರ ಮೇಲೆ ಪ್ರೀತಿ ಐತೆ, ಕೆಲವ್ರಿಗೆ ಅನುಕೂಲ ಇಲ್ಲ ತರ ಕಾಲ.
ಹತ್ತು ಜಾಗದಲ್ಲಿ ಹೊಡೆಯೋದು ಬೇಡ, ಅದು ನನ್ನ ಪ್ರೀತಿ ಪಟ್ಟು ತಂದಿದ್ಕೆ ನಾಲ್ಕು ಜಾಗದಲ್ಲಿ ಹೊಡೆದ್ರೆ ನನ್ನ ಮನೇಲಿ ಸಾಯಗಂಟು ಅದು ಚಿರಋಣಿ.
ಹ್ಮ್
ಹ್ಮ್
ಇಲ್ಲ ಅಂದ್ರೆ ಕೊಡಲ್ಲ ಅಣ್ಣ ಇದು.
ಅದಣ್ಣ ಇಂಥ ಎತ್ತಿಗ್ ಬೇಕಾರದು.
ಇದು ನಮ್ಮ ಮನೇಲೆ ಸಾಯ್ಬೇಕು, ನಾವೇ ಇದನ್ನ ಇದ್ ಮಾಡ್ಬೇಕು.
ಹ್ಮ್
ಮಣ್ಮ
ಇದ್ ಮನೆ ಬಿಟ್ಟು ಕೊಡೋದಿಲ್ಲ ಇದು.
ಕೊಡ್ಬಾರ್ದ ಒಂದ್ ದೇವ್ರೇ ನಿಮ್ ಮನೆಗ್ ಬಂದಂಗೆ ಅಣ್ಣ ಇದು.
ನಿಜ.
ಹಾ ದೇವ್ರೇ ಅಣ್ಣ ಇದು.
ಎಷ್ಟೋ ಸಾವಿರ ಜನ ಅಂದರು ನಿನ್ನ ಮನೆ ಹಾಲು ಉಪ್ಪಂಗೆ ಉಕ್ತದ ಬಿಡೋಣ, ನೋಡೋಣ ಇನ್ನೊಂದು ಸ್ವಲ್ಪ ದಿವಸ ತಂದು ಅದಕ್ಕೆ ಜೀವಾಳ ಕೊಟ್ಟಿದೀಯ. ಮೆರೆದವ್ರು ಯಾರು ಅದನ್ನ ಸಾಕಕ್ಕೆ ಇಷ್ಟಪಡ್ನಿಲ್ಲ. ಅದ್ರ ಅಭಿಮಾನಿಗಳು ಚಿಕ್ಕಮಂಗ್ಳೂರಿಂದಲೂ ಬಂದು ನೋಡಿದ್ರು ಸರ್.
ಹ್ಮ್
ಚಿಕ್ಕ ಭೀಮಾ
ಚಿಕ್ಕಮಂಗ್ಳೂರ್ ಜಗಣ, ಆಮೇಲೆ ಭೀಮಾ, ಆಮೇಲೆ ಇವರು ಗಜಣ ಅಂತ ಅವರು, ಅವರೆಲ್ಲ ಬಂದು ನೋಡ್ಕೊಂಡು ಹೋದ್ರು ಅಣ್ಣ.
ಹಾ
ಚೆನ್ನಾಗ್ ಸಾಕಿದ್ವಿ ಬಿಡೋಣ ಏನೇ ಅಲ್ಲಿ ಅಂತ. ಆಮೇಲೆ ಇವರು ನೀರೊಳೆ ಹರೀಶ್ ಅಣ್ಣ ಅಂತ ಗಾಡಿ ಹೊಡಿತಾರಲ್ಲ, ಅವರೆಲ್ಲ ಬಂದು ಚಿಕ್ಕಮಂಗ್ಳೂರಿಂದ ನೋಡ್ಕೊಂಡು ಹೋದ್ರು.
ಹಾ ಜಾಕಿ ಜಾಕಿ ಓನರು ಈಗೇನ ಅವ್ರ ತಲೆ ಐತಾ ಜಾಕಿ?
ಹ್ಮ್ ಜಾಕಿ ಅವ್ರದೇ ಜಾಕಿ ಅಣ್ಣ, ನೀರೊಳೆ ಹರೀಶ್ ಅಣ್ಣ ಅವ್ರದೇ ಜಾಕಿ.
ಹ್ಮ್ ಅದೇ ಒಂದ್ ದೇವ್ರೇ ಮನೇಲಿ ಇದ್ದಂಗೆ ಸಾಕು.
ಹಾ ದೇವ್ರೇ ಅಣ್ಣ ಇದು. ಬಸವಣ್ಣ ದೇವ್ರ ಹೆಂಗ ಇದು ಇದು ನಮಗೆ ದೇವ್ರೇ ಅಣ್ಣ. ಇದು ಗಿರೀಶ್ ಅಣ್ಣ ಅಂತ ಅವ್ರೆ ನಮ್ಮ ಚಿಕ್ಕಮಂಗ್ಳೂರವರು. ಅವರು ಮಳೆನಳ್ಳಿ ಅಜ್ಜಂಪುರದ ಹತ್ರ.
ಹಾ ಹಾ
ಅವರು ಬೆಂಗಳೂರಲ್ಲಿ ಇರೋದು. ಅವ್ರಿಗೂ ಪ್ರಮೋದ ಅಂದ್ರೆ ಬಹಳ ಪ್ರೀತಿ. ಆ ಹೊಡಿಲೇಬೇಕು ಕಾಕನ, ಯಾ ಎತ್ ಬೇಕಾರೋ ತರನ, ಯಾ ಎತ್ ಬೇಕಾರೋ ಹಾಕನ, ಎಷ್ಟಾರು ದುಡ್ಡಾಲಿ ಎತ್ತರನ ಅಂತಾರೆ. ಹೊಡಿಲೇಬೇಕು ನಾವು ಪ್ರಮೋದನ್ ಕರ ಹಳೆ ಫಾರ್ಮಿಗೆ ತರಲೇಬೇಕು. ಆಡ್ಕೊಳ್ಳೋ ನನ್ ಮಕ್ಳು ಮುಂದೆ ಯಾವತ್ತೂ ನಾವ್ ಇದಾಗಬಾರ್ದು, ತಂದು ಹೊಡೆದೇ ಹೊಡೆಯನ ಸುಮ್ನಿರು ಅಂತ ಹೇಳೋರೆ. ಇಲ್ಲ ಅಣ್ಣ ನೋಡ್ತೀವಿ, ಇನ್ನು ಯಾವ್ದು ದೌಲತ್ತು ಅದೊಂದ್ ಪಿಚ್ ಹಾಕ್ತಿವಿ ಅವರು. ಅದೊಂದ್ ಪಿಚ್ ಆದ್ಮೇಲೆ ನೆಕ್ಸ್ಟ್ ಇನ್ನೆಲ್ಲಾರು ಪ್ಯೂರ್ ಹಳ್ಳಿಕಾರ ಆದಾಗ್ಲೂ ದೌಲತ್ ಅಣ್ಣ ಹಾಕೋದು ನಾವು.
ಇಲ್ಲ ದೌಲತ ಪ್ರೈಸ್ ಮಾಡ್ಬೋದು ಬಿಡಿ.
ದೌಲತಿ ಹಾಕೋದಣ್ಣ. ಅದು ಒಳ್ಳೆ ಪ್ರೆಸರ್, ಒಳ್ಳೆ ಗಟ್ಟಿದಣ್ಣ, ಒಳ್ಳೆ ಹೈಟು.
ಹ್ಮ್
ನಮಗೆ ಕೇಳ್ದಟ್ಟಿಗೆ ಅವ್ರು ದನ ಕೊಟ್ಟಿದ್ದಾರೆ, ಅವ್ರಿಗೂ ನಾವು ಕೇಳ್ದಟ್ಟಿಗೆ ಕೊಡ್ತೀವಿ.
ಪ್ರಮೋದಕ್ಕಿಂತ ಲಾಟ್ ಜಾಸ್ತಿ, ಒಂದ್ ಇಂಚು ಹೈಟ್ ಕಮ್ಮಿ ಅಣ್ಣ. ಪ್ರಮೋದಕ್ಕಿಂತ ಲಾಟ್ ಜಾಸ್ತಿ ಅದು.
ಹಾ ಇಲ್ಲ ಉದ್ದಪ್ಪನ ಎಲ್ಲ ಜಾಸ್ತಿ ಐತೆ.
ಇಲ್ಲ ಪ್ರಮೋದಂಗೆ ಹೈಟು ಒಂದ್ ಇಂಚ್ ಕಮ್ಮಿ, ಲಾಟ್ ಜಾಸ್ತಿ ಪ್ರಮೋದಕ್ಕಿಂತ.
ಹಾ ದೌಲತ್ತು ಹೈಟ್ ಇಲ್ವಾ?
ಅದು ಹೈಟ್ ಇಲ್ಲ, ಇಷ್ಟ ಹೈಟ್ ಬರಲ್ಲ, ಒಂದ್ ಇಂಚ್ ಕಮ್ಮಿ.
ಇಲ್ಲ, ಇದು ದಪ್ಪ ಐತಲ್ಲ ಅದಕ್ಕೆ ಹಂಗ್ ಕಾಣಲ್ಲ.
ಹಾ.
ಸರಿ.
ಎಲ್ಲ ಫುಲ್ ಸಿಂಪಲ್ ಆಗಿ ಅಂತ ಪ್ರೆಷರ್ ಏನಿಲ್ಲ ಅಣ್ಣ.
ಸಿಂಪಲ್ ಆಗಿ
ಮನೆ ತಾವೇ ನೀವು ಎಷ್ಟೇ ಹೊಡೆದ್ರು ಹೋಗೋದಿಲ್ಲ, ನಿಧಾನ.
ನಿಧಾನಕ್ಕೆ ತಿರುಗ್ತದೆ.
ನೀವು ರೈಸ್ ಬಿಟ್ರುವೆ ಸ್ಪೀಡ್ ಕಮ್ಮಿ
ಅದೇ ಈಗ ಲೆಜೆಂಡ್ ದನಗಳು ಅಂದ್ರೆ ತಿರ್ಗಾಡೋದು ಸಿಂಪಲ್ ಆಗಿ ಮಾಮೂಲಿ, ಈಗ ಅವಕ್ಕೆ ಅಷ್ಟು ಅನುಭವ ಇರುತ್ತಲ್ಲ.
ಅಣ್ಣ. ಇದು ಎಷ್ಟೇ ಮೇಲೆ ಏನೇ ಆಲಿ ಇದಕ್ಕೆ ಕುಣ್ದಾಡ್ಬೇಕು, ಆಮೇಲೆ ಸುಮಾನ ಹೊಡಿಬೇಕು, ನೆಲ ಗುದ್ಬೇಕು ಅನ್ನೋದು ಏನಿಲ್ಲ.
ಹ್ಮ್
ಸುಮ್ನೆ ಒಂಥರ ನಾರ್ಮಲ್ ಇರ್ತಾರಲ್ಲ ಮನುಷ್ಯರು, ಹಂಗ ಆರಾಮಾಗಿರ್ತದೆ ಅಣ್ಣ.
ಬಸವಣ್ಣ ಬಸವಣ್ಣ
ಹ್ಮ್
ಬಸವಣ್ಣ ಈಗ ಬಸವಣ್ಣಗಳು ಹೆಂಗವೆ ದೇವಸ್ಥಾನದಲ್ಲಿ ಹಂಗೆ ಅಣ್ಣ ಇದು ಮನೇಲಿ.
ಅದು ಮಾತ್ರ ಪ್ರಮೋದ ನಾನು ಸಖತ್ ದುಡಿಸ್ಕೊಬಿಟ್ರು ಒಂದ್ ವಯಸ್ಸಲ್ಲಿ, ಒಂದ್ ಟೈಮಲ್ಲಿ.
ಹಾ, ಪ್ರಮೋದ ಅನ್ನೋದು ಒಳ್ಳೆ ಹೆಸರು ಅಣ್ಣ, ಒಳ್ಳೆ ಮೆರ್ದವ್ರೆ ಮೆರ್ದವ್ರೆಲ್ಲ ಕೊಟ್ಟತಾಗಿ ನೇನ್ ಕಸಾಯ ಖಾನೆಗೆ ಹೋಗೋದಣ್ಣ. ಇನ್ನು ಅಲ್ಲೇ ಒಂದ್ ಎರಡ್ ತಿಂಗಳು ಕಬ್ಬು ಹೊಡಿಯೋದಿದ್ರೆ
ಕಬ್ಬಡಿ ಕಬ್ಬು ಅಂದ್ರೆ ದನ ಸಖತ್ ಇದ್ದಾಗುತ್ತೆ, ತಿಂಡಿನೂ ಲಿಮಿಟ್ ಮಾಡ್ತಾರೆ.
ಕಬ್ಬು ಹೊಡಿಯೋದಿದ್ರೆ ಕಸಾಯ ಖಾನೆಗೆ ಹೋಗೋದಣ್ಣ.
ಆಮೇಲೆ ಇವೆಲ್ಲ ಗಾಡಿ ಕಟ್ಟಾಗ ನಿಧಾನಕ್ಕೆ ಹೋಗಲ್ಲ. ಈಗ ಇದೇ ಆಗ್ಲಿ, ಆಮೇಲೆ ಧೀರನೇ ಧೀರನೇ ಆಗ್ಲಿ ನಿಧಾನಕ್ಕೆ ಹೋಗಲ್ಲ.
ಹಾ
ಆಗೇನ್ ಮಾಡ್ತಾರೆ ಅಂದ್ರೆ ಡ್ರೈ ಮಾಡ್ಬಿಡ್ತಾರೆ ಮೇಸಕ್ಲ.
ಹಾ ಹಾ
ಈ ಕಬ್ಬು ಹೊಡಿಯಕ್ಕೆ ಮಳ್ಳು ಹೊಡಿಯಕ್ಕೆಲ್ಲ ನಿಧಾನಕ್ಕೆ ಹೋಗ್ಬೇಕು ಅಂತೇಳಿ ಗಾಡಿಗೆ ಡ್ರೈ ಮಾಡ್ಬಿಡ್ತಾರೆ. ಹಂಗಾಗಿ ಕಳ್ಳು ಪಳ್ಳು ಕಟ್ಕೊಂಡ್ರೆ ಅವು ಹೋಗದೆ.
ಹಾ ಹೋಗೋದೆ ಅಣ್ಣ. ಪಿಚ್ ಹೋಯ್ತು ಅಂದ್ರೆ ಅದೇನೋ ಅದ್ರ ಸ್ಟೈಲೇ ಚೇಂಜ್,
ಒಂಥರ ಅಲರ್ಜಿ ಹಂಗಾಗಿರುತ್ತೆ.
ಹ್ಮ್
ಸ್ಟೈಲೇ ಒಂಥರ ಸಿಂಹ ತರ ಇದು, ಆನೆ ಆನೆ ಹೋದಂಗೆ ಒಂಥರ.
ಈಗ ಈಗ್ಲೂ ಗಾಡಿ ಕಟ್ಟಕ್ಕೆ ಗಾಡಿ ಕಟ್ಟಕ್ಕೆ ಹತ್ತು ಜನ ಬೇಕಾ?
ಗಾಡಿ ಕಟ್ಟಕ್ಕೆ ಅಣ್ಣ ಒಂದ್ ಹತ್ತರಿಂದ ಇಪ್ಪತ್ತು ಜನ ಬೇಕೇ ಬೇಕಣ್ಣ, ಈಗ್ಲೂ ಬೇಕು.
ಬೆ- ಈಗ್ಲೂ ಬೇಕು.
ಅಣ್ಣಳಲ್ಲೂ ಹತ್ತರಿಂದ ಹದಿನೈದು ಜನ ಗಾಡಿ ಕಟ್ಟಿದೀವಿ ಅಣ್ಣ.
ಹ್ಮ್ ಈಗ ಬರ್ತೈತೆ ಮತ್ತೆ ಚಕ್ರ ಗಾಡಿಗೆ ಫಾರ್ಮಿಗೆ ಬರ್ತೈತೆ.
ಚಕ್ರದ ಗಾಡಿ ಅಲ್ಲ ಅಣ್ಣ, ಜೋಡಿ ಗಾಡಿಲೂ ಹೊಡೆದೇ ಹೊಡಿತೀವಿ ಅಣ್ಣ. ಇದ್ರ ಜೊತೆಗೆ ಎತ್ತಾಕೊಂಡು ಜೋಡಿ ಗಾಡಿಲೂ ಹೊಡೆದೇ ಹೊಡಿತೀವಿ, ಮುಟ್ಟಿಲ್ಲ.
ಹ್ಮ್ ಅಂದ್ರೆ ಅದೇ ಮನ್ಸೈತೆ.
ಹ್ಮ್ ಪ್ರಮೋದಂಗೆ ಹೊಡೆದು ಉರ್ಸೋದೆಲ್ಲ ಸಾಧ್ಯ ಇಲ್ಲ ಅಣ್ಣ. ನಾವು ನಮ್ ಪ್ರಮೋದನ್ ಜೊತೆ ಹೋಗಕ್ ನಿಂತ್ಕೊಂಡ್ರೆ ಅಣ್ಣ ಯಾ ನನ್ ಮಕ್ಳು ಮುಟ್ಟಕ್ ಆಗೋದಿಲ್ಲ ಅಣ್ಣ.
ಹ್ಮ್
ಇವತ್ತು ಓಪನ್ ಚಾಲೆಂಜ್ ಅಣ್ಣ. ಚಕ್ರಕ್ಕೆ ನಮ್ ಪ್ರಮೋದನ್ ಜೊತೆ ಹೋಗೈತ ಯಾವ ಎತ್ತು ಬೇಕಾದ್ರೆ ಹೊಡಿತೀವಿ. ಆಡ್ಕೊಂಡವ್ರೆ ನಾವು ಹಬ್ಬಲ್ಲೆಲ್ಲ ಹೊಡೆದು ಜಗಣಂಗ್ ತಿಕ್ಕ ಹೊರಿಸ್ಬೇಕು ಹಂಗೆ ಹಿಂಗೆ ಅಂತ, ಅದೆಲ್ಲ ಸಾಧ್ಯ ಇಲ್ಲ.
ಹ್ಮ್
ನಮಗೂ ದೇವ್ರು ನಮ್ ಬನಶಂಕರಮ್ಮ ಕೈ ಬಿಡೋದಿಲ್ಲ ಅಣ್ಣ. ಈ ಸರಿ ಹೊಡೆದೇ ಹೊಡಿತೀವಿ.
ಅಲ್ಲ ಪ್ರಮೋದ ಈಗ ಎಲ್ಲೇ ನೀವು ಸೋತ್ರೆ ಪ್ರಮೋದ ಕೈ ಕೊಟ್ಟೈತೆ ಅನ್ನಂಗಿಲ್ವಲ್ಲ ಚಕ್ರದಲ್ಲಿ?
ಆ ಪ್ರಮೋದ ಎಲ್ಲೂ ಕೈ ಕೊಟ್ಟಿಲ್ಲ ಅಣ್ಣ.
ಅಷ್ಟ್ ಸಾಕ್ ಸೋತ್ರೆ ಸೋ ಸೋತ್ರುನು ಪ್ರಮೋದ ಹೋಗ್ಲಿಲ್ಲ ಅನ್ನಂಗಿಲ್ವಲ್ಲ.
ಪ್ರಮೋದ ಗಾಡಿ ಹೊಡೆದು ಆದರ್ಶಣ್ಣ ಅವರೆಲ್ಲ ಹೇಳಿದ್ರು ಅಣ್ಣ ಒಂದ್ ಪ್ಲೇಸ್ ನಿಂತಿದ್ದು ಪ್ರಮೋದನ್ ಕೊಡೋಣ ನಂಗೊಂದ್ ಪಿಚ್ಚ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಆ ಆದರ್ಶಣ್ಣ ಹೇಳಿದ್ರು ಅಣ್ಣ ಬಿಡೋಣ ಹಳೆ ಫಾರ್ಮ್ ಐತಣ್ಣ, ಯಾರು ಮುಟ್ಟಕ್ ಆಗೋದಿಲ್ಲ ಇನ್ನು ಅಂತ. ರಾಜಣ್ಣ ಹೇಳಿದ್ರು ಏನ್ ಅಗ್ಗಿ ಹೇಳುದು ಹೊಡೆಯಣ ನಾನೀತ ಹೆವಿ ಪ್ರೆಷರ್ ಅಣ್ಣ, ಯಾವನು ಮುಟ್ಟಕ್ ಆಗೋದಿಲ್ಲ ಬಿಡೋಣ ಇನ್ ಮುಂದೆ ಅಂತ.
ಹ್ಮ್ ಅದೇ ಅಣ್ಣ, ಏ ಈಗ ಏನೇ ವಯಸ್ಸಾಗೈತೆ ಅಂದ್ರೂ ಮೊದ್ಲು ಹೆಂಗ್ ಹೊಡೋದು ಹಂಗೆ ಬಂದಿದ್ದು ಅಂಡ್ರಂಗಿಲಿ.
ಆ
ಹನ್ನೆರಡಲ್ಲಿ ನೋಡ್ಲಿಲ್ಲ ನಾನು, ಅಂಡ್ರಂಗಿಲಿ ಮೊದ್ಲು ಹೆಂಗೆ ಒಡ್ ಬರೋದು ಹಂಗೆ, ಜೋಡಿ ಜೋಡಿ ಗಾಡೀಲಿ ಹೆಂಗೆ ಕಾಲು ಕಿಳಿತು ಹಂಗೇನೆ.
ಓ ಅದಕ್ಕಿಂತ ಪ್ರೆಷರ್ ಹಾ ಜೋಡಿ ಗಾಡಿಕ್ಕಿಂತ ಹೆಂಗ್ ಪ್ರೆಷರ್ ಮಾಡುತ್ತೆ ಹಂಗೆ ಅಣ್ಣ ಇದು.
ಅವ್ರು ಹಗ್ಗ ಎಳ್ದಿದ್ದು ನೋಡಿದ್ವಿ ನಾವು, ಹಗ್ಗ ಎಳ್ದು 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 ಹೊಡೆದಿದ್ದು.
ಹೊಡದ್ಬಿಟ್ರೆ ಜಾಸ್ತಿ ಅಣ್ಣ ಇದು.
ಹಾಂ, ಈಗ ಹಂಗೆ ಹಂಗೆ ಹಿಡ್ಕೊಂಡ್ರೆ ಅಂದ್ರೆ ಹಂಗೆ ಹಿಡ್ಕೊಂಡೆ ಅಲ್ವಾ ಏಟ್ ಹಾಕೋದು?
ದಾವಟಿಲಿ ಹೊಡೋದು ಬೇಕು ಆಗಲ್ಲ. ಹಾ,
ಆ ಇದಕ್ಕೆ ಆ ಫೀಲ್ಗೆ ಹಂಗೆ ಇದು ಮಾಡ್ತೈತೆ,
ಮಾಡುತ್ತೆ.
ಇದು ಜೀವನದಲ್ಲಿ ಇದು ಹುಟ್ಟದಲ್ಲಿಂದ ಹೊಡಿಸ್ಕೊಂಡ್ ಗಾಡಿ ಕಟ್ಟಿಸ್ಕೊಂಡ್ರೆ ಎತ್ತೆ
ಎದ್ರತೈತೆ.
ಕೊಂಡೇ ಇಲ್ಲ ಅಣ್ಣ ಇದು.
ಎಲ್ಲ ಬಿಡಿ ಸರ್ ಇದು.
ಹ್ಞೂ, ಅಲ್ಲ ಈಗಲೂ ಹಂಗೆ ಹಿಡ್ಕೊತಿರೋದಕ್ಕೆಲ್ಲ ಹಿಂದ್ಗಡೆ ನಾನಿದ್ದೀನಲ್ಲ.
ಇದು ಹೆಗ್ಡಳ್ಳಿಗೆ ಹಾಕೊಂಡು ಹೋದಾಗ ಎಲ್ಲ ಚಪ್ಪಲ್ ಬಿಚ್ಚಿ ನಮಸ್ಕಾರ ಮಾಡ್ಕೊಂಡು, ಮಂಡ್ಯ ಜಾಕಿ ಗಣೇಶ್ ಅಣ್ಣವರು ಅವರೆಲ್ಲ ಬಂದು ನಮಸ್ಕಾರ ಮಾಡ್ಕೊಂಡು ದೇವ್ರು ಅಂದ್ಬಿಟ್ಟು ಅನ್ಕೊಂಡು ಹೋದ್ರು ಅಣ್ಣ ಇದು.
ಹ್ಞೂ
ಅವರು ಪ್ರೈಸ್ ಮಾಡೋರ ಮಂಡ್ಯ ಗಣೇಶ್.
ಹ್ಞೂ.
ಅವರು ಪ್ರೇಜ್ ಮಾಡೋರೆ, ನಾನು ಪ್ರೇಜ್ ಮಾಡಿದ್ದೀನಿ ಅಣ್ಣ. ನಿನ್ಗೆ ಒಳ್ ಮನೆ ಬೆಳೀತದೆ, ಒ- ಒಳ್ಳೆ ಕೆಲಸ ಮಾಡಿದಿ ಬಿಡೋಣ, ಪ್ರಮೋದನ್ ಕರ ವಾಪಸ್ ಫಾರ್ಮಿಗೆ ತಂದಿದ್ವಿ ಅಂತೆಲ್ಲ ಹೇಳೋರೆ.